ರಾಜ್ಯದ ಜನತೆ ದೊಡ್ಡರ ನೋಡ್ತಾ ಇದ್ದಾರೆ ಯಾವ ದುಡ್ಡು ಯಾರಿಗೆ ಬಳಸಿದ್ದಾರೆ ಅಂತ. ನಾಯಕರ ದುಡ್ಡು ಬೇಕಾಗಿತ್ತು ನಿಮಗೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶಕ್ಕೆ. SC ದುಡ್ಡು, ST ದುಡ್ಡೇ ಬೇಕಾಗಿತ್ತು ನಿಮಗೆ, ಬೇರೆ ದುಡ್ಡು ಇರಲಿಲ್ಲ ಸಿದ್ದರಾಮಯ್ಯನವರೇ ನಿಮಗೆ. ನೀವು ಹಣಕಾಸಿನ ಮಂತ್ರಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳು. ಹಣ ಎಲ್ಲೋಯ್ತು ಎಲ್ಲಿ ಬಂತಂತ ನಿಮಗೆ ಗಮನಕ್ಕೆ ಬರ್ತದೆ, ಅಧಿಕಾರಿಗಳು ಮಾಡಿದ್ದೀರಂತ ದುರಂಕಾರದ ಮಾತುಗಳನ್ನು ಆಡ್ತಿರಲ್ರಿ. 15 ಜನ MLAಗಳು ಗೆದ್ದಿದ್ದಾರೆ ಕಾಂಗ್ರೆಸ್ನವರು. ಕಾಂಗ್ರೆಸ್ನವರು ವಾಲ್ಮೀಕಿ ಹಣ, ನಾಯಕರ ಹಣವನ್ನು ಲೂಟಿ ಮಾಡಿದ್ದಾರೆ. ಇವರು ನಾಯಕರ ಓಟ್ ತಗೊಂಡಿದ್ದಾರೆ ಇಲ್ಲ ಈ ಶಾಸಕರು, SC vote ತಗೊಂಡಿದ್ದಾರೆ ಇಲ್ಲ ಇವರು.
ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಇಂದು ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ News43india ತಂಡ ಭೇಟಿ ಮಾಡಿದೆ. News43india ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಸಂಡೂರಿನ ಉಪಚುನಾವಣೆ ಹಿನ್ನೆಲೆಯಲ್ಲಿ. ಈ ಉಪಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಸಿನ ಸತತವಾಗಿ ಭದ್ರಕೋಟೆವಾಗಿ ಮಾಡಿಕೊಂಡಿರ್ತಕ್ಕಂಥ ಈ ತುಕಾರಾಮ್ ಅವರು ಬಳ್ಳಾರಿಯ ಲೋಕಸಭಾ ಸಂಸದರಾಗಿ, ಲೋಕಸಭಾ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿ ಅವರು ಅಲ್ಲಿ ವಿಜಯೋತ್ಸವ ಆಚರಣೆ ಮಾಡಿ ಅಲ್ಲಿಂದ ದೆಹಲಿಗೆ ಹೋಗುವಂಥ ಪ್ರಯಾಣ ಬೆಳೆಸಿರ್ತಕ್ಕಂಥ ಈ ತುಕಾರಾಮ್ ಅವರು ಸಂಡೂರಿಗೆ ರಾಜೀನಾಮೆ ನೀಡಿದರು. ಆ ರಾಜೀನಾಮೆ ನೀಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಕ್ಷೇತ್ರದಲ್ಲಿ ಉಪಚುನಾವಣೆ ಸೃಷ್ಟಿಯಾಯಿತು. ಆ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಮತ್ತೆ ಕುಟುಂಬ ರಾಜಕಾರಣಕ್ಕೆ ಅವಕಾಶ ಸಿಗುತ್ತಾ? ಭಾರತೀಯ ಜನತಾ ಪಕ್ಷದಲ್ಲಿ ಸುಮಾರು ಜನ ಆಕಾಂಕ್ಷಿಯರಿದ್ದಾರೆ, ನನಗೆ ಬೇಕು ನಿನಗೆ ಬೇಕು ಅನ್ನೋಂಥ ರೀತಿಯಿಂದ ಆಕಾಂಕ್ಷರು ಓಡಾಡ್ತಾ ಇದ್ದಾರೆ. ಒಬ್ಬರು ಕಳೆದ ಬಾರಿ ಪರಾಜಿತ ಆಗಿರ್ತಕ್ಕಂಥ ಕೆ ದಿವಾಕರ್ ಅಂತೇಳಿ ಆಕಾಂಕ್ಷವಾಗಿ ಟಿಕೆಟ್ ಕೇಳ್ತಾ ಇದ್ದಾರೆ. ಅಲ್ಲಿಂದ ಮಾಜಿ ಸಂಸದರಾಗಿರ್ತಕ್ಕಂಥ ವೈ ದೇವೇಂದ್ರಪ್ಪ ಅವರು ಕೂಡ ಕೇಳ್ತಾ ಇದ್ದಾರೆ. ಮತ್ತು ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ 2013ರಲ್ಲಿ BSR Congress ಪಕ್ಷದಿಂದ ಆಯ್ಕೆಯಾಗಿರ್ತಕ್ಕಂಥ ಮಾನ್ಯ ಶ್ರೀ ತಿಪ್ಪೇಸ್ವಾಮಿಯವರು ಕೂಡ ನನಗೊಂದು ಅವಕಾಶ ಮಾಡಿಕೊಡಿ ಆ ಕ್ಷೇತ್ರದಿಂದ, ನಾನು ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ಗಳನ್ನು, ಅಲ್ಲಿ ಮಾಡಿರ್ತಕ್ಕಂಥ ರೈತಪರ ಕಾಳಜಿಗಳನ್ನು, ರೈತಪರ ವಿಶ್ವಾಸಗಳನ್ನು, ರೈತರಿಗಾಗಿ ಕೊಟ್ಟಿರ್ತಕ್ಕಂಥ ಅನೇಕ ಯೋಜನೆಗಳನ್ನು ಅದೇ ಸ್ಟೈಲ್ನಲ್ಲಿ ಕೂಡ ನಾವು ಸಂಡೂರು ಅದೇ ರೀತಿ ಡೆವಲಪ್ಮೆಂಟ್ಗೆ ಪಾತ್ರ ವಹಿಸ್ತೇನೆ ಅಂತೇಳಿ ಆ ಕ್ಷೇತ್ರ ಮತಬಾಂಧವರಲ್ಲಿ ಒಂದು ಮನವಿ ಮಾಡಿಕೊಂಡಿದ್ದಾರೆ. News43india ತಂಡ ಸಂಡೂರಿನಲ್ಲಿ ಗ್ರೌಂಡ್ ರಿಪೋರ್ಟಿಂಗ್ ನಡೆಸುವಂಥ ಸಂದರ್ಭದಲ್ಲಿ ಬಂದಿರತಕ್ಕಂಥ ಈ ಒಂದು ಮೇಜರ್ ಹೆಸರುಗಳಲ್ಲಿ ನಮ್ಮ ಜೊತೆ ಇವತ್ತು ಮೊಳಕಾಲ್ಮೂರು ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ತಿಪ್ಪೇಸ್ವಾಮಿ ಅವರಿದ್ದಾರೆ. ಬನ್ನಿ ವೀಕ್ಷಕರೇ, ಸಂಡೂರಿಗೆ ಯಾಕೆ ಅವರು ಹೋಗ್ತಾ ಇದ್ದಾರೆ, ಸಂಡೂರಿನಲ್ಲಿ ಹೊಸ ಬದಲಾವಣೆ ಕನಸಿನ ಹಾದಿ ಅಲ್ಲಿಯ ಮತ ಬಾಂಧವರು ತಿಪ್ಪೇಸ್ವಾಮಿಯವರ ಮೇಲೆ ಯಾವ ರೀತಿ ಇಟ್ಕೊಂಡಿದ್ದಾರೆ, ಇವೆಲ್ಲ ವಿಚಾರವನ್ನು News43indiaದ ಕ್ಷೇತ್ರದ ಜನನಾಯಕ ವಿಶೇಷ ಸಂದರ್ಶನ. ಈ ಸಂದರ್ಶನದಲ್ಲಿ ಮಾಜಿ ಶಾಸಕರು. ಬನ್ನಿ ವೀಕ್ಷಕರೇ, ಮಾತನಾಡೋಣ.
ಸರ್ ನಮಸ್ತೆ.
ನಮಸ್ತೆ.
News43 ಇಂಡಿಯಾದ ಕ್ಷೇತ್ರದ ಜನನಾಯಕ ವಿಶೇಷ ಸಂದರ್ಶನಕ್ಕೆ ತಾವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನನ್ನ ಮೊದಲನೇ ಪ್ರಶ್ನೆಗೆ ನಾನು ಹೋಗೋಕ್ಕಿಂತ ಮುಂಚೆ, ತಾವು ಮೊಳಕಾಲ್ಮೂರು ಕ್ಷೇತ್ರದಿಂದ ಒಂದು ಬಾರಿ ಶಾಸಕರಾದ್ರಿ, ನಾಲ್ಕೈದು ಬಾರಿ ಸ್ಪರ್ಧೆ ಮಾಡಿದ್ರಿ, ಒಂದು ಬಾರಿ ಶಾಸಕರಾದ್ರಿ. ಸಂಡೂರಿಗೆ ಹೋಗೋದು ಉದ್ದೇಶ ಏನು ಸರ್?
ಸಂಡೂರಿಗೆ ಹೋಗ್ತಕ್ಕಂಥ ಉದ್ದೇಶ ಏನಂದರೆ, ನಾನು 13ರಲ್ಲಿ ಶಾಸಕನಾಗಿದ್ದಾಗ ಆದಾಗ ಇಡೀ ನಮ್ಮ ಮೊಳಕಾಲ್ಮೂರು ಕ್ಷೇತ್ರ ಇಲ್ಲಿ ಜಾಸ್ತಿ ಜನಸಂಖ್ಯೆ ಇರ್ತಕ್ಕಂಥವ್ರು major SC ST other caste ಇದ್ದಾರೆ. ಅಭಿವೃದ್ಧಿನೇ ಕಾಣ್ತಿದ್ದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಜನಗೆ ನನಗೆ ಅವಕಾಶ ಕೊಟ್ಟಾಗ ನಾನೇನು ಮಾಡಿದೆ, ಬಡ ಮಕ್ಕಳು ಓದಬೇಕು, ಎಲ್ಲ ವರ್ಗದ ಜನ ಓದಬೇಕು, ಮಕ್ಕಳೆಲ್ಲ ವಿದ್ಯಾವಂತರಾಗಬೇಕಂತ ಹೇಳ್ಬಿಟ್ಟು 5 ಮೊರಾರ್ಜಿ ಶಾಲೆಗಳನ್ನು ನಾನು ಓಪನ್ ಮಾಡಿಸಿದೆ. ತದನಂತರದಲ್ಲಿ ಮತ್ತು ಭದ್ರಾದು ಈ ಭಾಗದಲ್ಲಿ ತಪ್ಪು ಹೋಗಿತ್ತು, ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕೆಲಸ ತಪ್ಪೋಗಿತ್ತು. ಅದನ್ನು ನಾನು MLA ಆದಮೇಲೆ ಚಿತ್ರದುರ್ಗ ಚೀಫ್ ಇಂಜಿನಿಯರ್ ಆಫೀಸ್ಗೆ ಹೋಗಿ ಕೇಳಿದಾಗ, ಹಿಂದೆ ಗೋಪಾಲಕೃಷ್ಣರೇ ಮೀಟಿಂಗ್ ಬರಲಿಲ್ಲ, ನಾವೇನು ಮಾಡೋಕ್ಕಾಗುತ್ತೆ ಸರ್, ಬಿಟ್ಟು ಹೋಯ್ತು ನಿಮ್ಮದು ಮೊಳಕಾಲ್ಮೂರು ಅಂತ ಹೇಳಿದರು. ಆವಾಗ ನಾನು ಅವ್ರ ಹತ್ರ ಕೇಳಿ, ಇಲ್ಲ ನನ್ನ ಕ್ಷೇತ್ರ ಮಳೆ ಇಲ್ಲ, ಗುಡ್ಡಗಳಾಡುಗಳಲ್ಲಿ ನಮ್ಮ ಜನ ವಾಸ ಮಾಡ್ತಾರೆ, ಆ ಕ್ಷೇತ್ರ ಕೆರೆಗಳಿಗೆ ನೀರು ತುಂಬಿಸ್ಬೇಕು, ಏನಾದರೂ ಮಾಡಿ ನನಗೆ ಅವಕಾಶ ಮಾಡಿಕೊಡ್ರಿ ಅಂತ ಹೇಳ್ಬಿಟ್ಟು ಚೀಫ್ ಇಂಜಿನಿಯರ್ ಇಟ್ಕೊಂಡು, ಆಮೇಲೆ ರೈತ ಸಂಘದವರು ಅನೇಕ ಜನ ನಾವೆಲ್ಲ ಹೋರಾಟ ರೋಡೆಲ್ಲ ಇಳಿದು ಹೋರಾಟ ಮಾಡಿಬಿಟ್ಟು ಆ ಸರ್ಕಾರದ ಲೆವೆಲಲ್ಲಿ ಹೋಗ್ಬಿಟ್ಟು ಅದನ್ನು ಅಪ್ರೂವ್ ಮಾಡಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡಿದೆ. ಆಮೇಲೆ ತುಂಗಭದ್ರಾ ಹಿನ್ನೀರು ಅದನ್ನು ನಾನೇ ಮಾಡಿಸಿದೆ. ತುಂಗಭದ್ರಾ ಹಿನ್ನೀರು ಪಾವು ಇಲ್ಲಿ ತುಂಗಭದ್ರಾ ಹಿನ್ನೀರಿಂದ ಕೂಡ್ಲಿಕ್ಕೆ ಮುಖಾಂತರವಾಗಿ ಬರ್ಬೇಕಾ, ಅಷ್ಟೊತ್ತಿಗೆ ನಾನು MLA ಆಗಿದ್ದೆ. ಗೋಪಾಲಕೃಷ್ಣ ಎಲ್ಲಿ ಕೂಡ್ಲಿಗೆ ಹೋಗಿದ್ದೆ. ಅಲ್ಲಿ ಇಲ್ಲಿ ನೀರು ಬಿಡೋಕ್ಕೆ ಬಿಡಲಿಲ್ಲ ಆತ. ಎಲ್ಲಿ ಗುಡಕೋಟೆ ಹತ್ರ ತರಬಿಟ್ಟು ನನ್ನ ಮೊಳಕಾಲ್ಮೂರು ಜನ ನನ್ನ ಸೋಲಿಸಿದ್ದಾರೆ, ನೀವು ಅಲ್ಲಿಗೆ ನೀರು ಕೊಡ್ಕೊಡ್ದು ಅಂತ ಹೇಳ್ಬಿಟ್ಟು ಅಲ್ಲಿನೇ ಅಡ್ಡಿ ಮಾಡಿದೆ. ಆದ್ರೂ ಅದನ್ನು ನಾನು ಪಾಸ್ ಮಾಡಿದ್ದೀನಿ. ಇವತ್ತಲ್ಲ ನಾಳೆ ಕುಡಿಯೋ ನೀರು ಬರ್ತದೆ. ಮತ್ತು ಭದ್ರದ ಇವತ್ತಲ್ಲ ನಾಳೆ ಎಲ್ಲ ಮೊಳಕಾಲ್ಮೂರಿನ ಎಲ್ಲ ಕ್ಷೇತ್ರದ ಜನಕ್ಕೆ ನೀರು ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ಆಮೇಲೆ SC ST ಜನಾಂಗಗಳ ಕೇರಿಗಳಲ್ಲಿ ಓಡಾಡೋಕ್ಕೆ ಆಗ್ತಿದ್ದಿಲ್ಲ, ಎಲ್ಲ ಕೇರಿಗಳಲ್ಲೂ CC road ಮಾಡಿಕೊಟ್ಟಿದ್ದೀನಿ ನಾನು. ಆಮೇಲೆ ಅಂಬೇಡ್ಕರ್ ಭವನ ಇರ್ಬೋದು, ಜಗಜೀವನ್ ಭವನ ಇರ್ಬೋದು, ವಾಲ್ಮೀಕಿ ಭವನ ಇರ್ಬೋದು, ಎಲ್ಲವನ್ನು ನಾನು ನಮ್ಮ ಕಾಲೋನಿಗಳಲ್ಲಿ ಮಾಡಿಸ್ಕೊಟ್ಟಿರ್ತಕ್ಕಂಥ ಕೆಲಸವನ್ನು ಮಾಡಿದೆ. ಆಮೇಲೆ ತಾರ್ ರೋಡು, ಇಡೀ ಕ್ಷೇತ್ರದಲ್ಲಿ ತಾರ್ ರೋಡ್ಗಳಿರಲಿಲ್ಲ, ಎಲ್ಲ ಕಡೆ ನನ್ನ ಕಾಲದಲ್ಲೇ ತಾರ್ ರೋಡ್ಗಳು ಮಾಡಿಸ್ತಕ್ಕಂಥ ಕೆಲಸವನ್ನು, ಜನ ಓಡ್ತಕ್ಕಂಥ ಕೆಲಸವನ್ನು ನಾನು ಮಾಡಿದೆ. ಆಮೇಲೆ SC ST ಜನಾಂಗಕ್ಕೆ ಬೋರ್ವೆಲ್ಲೇ ಕೊಟ್ಟಿದ್ದಿಲ್ಲ ಎಲ್ಲೆಲ್ಲಿ.
ಎಸ್ ಸಿಗಿರ್ಬೋದು, ಎಸ್ ಟಿಗಿರ್ಬೋದು ಅಥವಾ ಜನರಲ್ಗಿರ್ಬೋದು, ಕೊಟ್ಟೇ ಇರಲಿಲ್ಲ. ನಾನು ಆ ಜನನೆಲ್ಲ ಕರೆಸಿ ಕರೆಸಿ, ಬರ್ರಪ್ಪ ನಿಮ್ಮ ಜಮೀನು ಎಷ್ಟೈತೆ, 2 ಎಕರೆ ಐತೆ, 3 ಎಕರೆ, 5 ಎಕರೆ ಐತೆ, ಹಾಕ್ರಿ ಅಪ್ಲಿಕೇಶನ್, ನಾನು ಬೋರ್ವೆಲ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಬೋರ್ವೆಲ್ಗಳನ್ನು ಎಸ್ ಸಿ ಜನಕ್ಕೆ ಕೊಡೋಕ್ಕೆ ಶುರು ಮಾಡಿದೆ. ಆಮೇಲೆ ಎಸ್ ಟಿ ಅವ್ರಿಗೂ ಕೊಟ್ಟೆ, ಆಮೇಲೆ ಅದರ್ ಕ್ಯಾಸ್ಟ್ಗೂ ಕೊಟ್ಟೆ. ಈಗ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದೆ. ಆಮೇಲೆ ಕೆ ಇ ಬಿದು ನಮ್ಮವರೆಲ್ಲ ಚಳ್ಳಕೆರೆಯವರ ಇದು ಏನಾಗಿತ್ತು ಅಂದರೆ, ಚಳ್ಳಕೆರೆ, ನಾಗಿನಟ್ಟಿ ಹೋಬಳಿ, ತಳಕು ಹೋಬಳಿ, ಮೊಳಕಾಲ್ಮೂರು ಕ್ಷೇತ್ರ ಇತ್ತು, ತಾಲೂಕು ಆ ಕಡೆ ಸೇರಿತ್ತು. ನಾ ಏನು ಮಾಡಿದೆ, ಅದನ್ನು ಚಳ್ಳಕೆರೆಯನ್ನು ಬಿಡಿಸಿಬಿಟ್ಟು ತಳಕಿಗೆ ಹೆಡ್ ಕ್ವಾರ್ಟರ್ ಮಾಡಿಸಿದೆ. ಮಾಡಿಸಿ ಹಿರಿಯಳ್ಳಿ ಒಂದು ಸೆಕ್ಷನ್ ಆಫೀಸ್ ಮಾಡಿದೆ, ನೇರ್ಲಗುಂಟೆ ಒಂದು ಅದೊಂದು ಸಬ್ ಸೆಕ್ಷನ್ ಮಾಡಿದೆ, ಆಮೇಲೆ ದೊಣಹಳ್ಳಿ ಒಂದು ಮಾಡಿದೆ, ಆಮೇಲೆ ಇಲ್ಲಿ ನಾಗಸಮುದ್ರ ಅದನ್ನು ಮಾಡಿದೆ. ಇವರು 4 ಸಾರಿ 3 ಸಾರಿ ಗೆದ್ದವರು ಏನೂ ಅಭಿವೃದ್ಧಿ ಕೆಲಸ ಮಾಡಿರಲಿಲ್ಲ. ಆಮೇಲೆ ಏನಪ್ಪ ಅಂದರೆ, ನಮ್ಮ ನಾಯಕ ಜನಾಂಗದಲ್ಲಿ ವಿಶೇಷವಾಗಿರ್ತಕ್ಕಂಥ ಕೆಲವು ಹಬ್ಬಗಳು ಹರಿದಿನಗಳಾಗಿರ್ತಕ್ಕಂಥ ಇದು ಅವು ನಾನು MLA ಆಗಿದ್ದಕ್ಕೆ ಮುಂಚೆ ಯಾರೂ ಮಾಡಿರಲಿಲ್ಲ, ಅದು ನಿಂತು ಹೋಗ್ಬಿಟ್ಟಿತ್ತು. ಅದನ್ನು ನಾನು ವಿಶೇಷವಾಗಿರ್ತಕ್ಕಂಥ ನಾಯಕ ಜನಾಂಗಕ್ಕೆ ಇಲ್ಲೇ ಕಂಪಲ್ ರಂಗಸ್ವಾಮಿ ಅಂತ ಹೇಳಿಬಿಟ್ಟು, ಕಂಪಲ್ ರಂಗಸ್ವಾಮಿ ಅಂದರೆ ತಿರುಪತಿ ವೆಂಕಟೇಶ ಆತನೇ, ಶ್ರೀಮನ್ನಾರಾಯಣನು ಆತನೇ, ಆತನ ಒಂದು ಎಡೆಕಟ್ಟಿನ ಹಬ್ಬವನ್ನು ಮಾಡಿಸ್ಬೇಕಂತ ಹೇಳಿಬಿಟ್ಟು ನಮ್ಮ ನಾಯಕ ಜನಾಂಗದವರೆಲ್ಲ ಸೇರಿಬಿಟ್ಟು ಅದನ್ನು ಮಾಡಿಸಪ್ಪ ಜಾತ್ರೆ ಅಂತ ಹೇಳಿದರು. ಆ ಜಾತ್ರೆಯನ್ನು ಮಾಡಿಸಿದೆ. ಲಕ್ಷಾಂತರ ಜನ ಸೇರಿಬಿಟ್ಟು ಹಬ್ಬವನ್ನು ವಿಜೃಂಭಣೆಯಿಂದ ಮಾಡಿ ಸಂತೋಷ ಪಡ್ತಕ್ಕಂಥ ಕೆಲಸವನ್ನು ನಾನು ಮಾಡಿದೆ. ಆಮೇಲೆ ಇನ್ನೊಂದು ಹಬ್ಬ ಶ್ರೀಶೈಲ ಮುತ್ತೈಗಳ ಎತ್ತುಗಳು ಅಂತ ಹೇಳಿಬಿಟ್ಟು ಅದನ್ನು ಒಂದು ಜಾತ್ರೆ ಮಾಡಿಸಿದೆ. 12 ಪೆಟ್ಟಿಗೆ ದೇವರುಗಳನ್ನು ತರಿಸಿದ್ದೀನಿ ನಾನು. 12 ಪೆಟ್ಟಿಗೆ ದೇವರುಗಳನ್ನು ತರಿಸಿಬಿಟ್ಟು ಆ ಜಾತ್ರೆಯನ್ನು 30-40 ವರ್ಷಗಳ ಹಿಂದೆ ಆಗಿರ್ತಕ್ಕಂಥದ್ದನ್ನು ಮಾಡಿಸಿ ಇಡೀ ಎಲ್ಲ ಜನಾಂಗಗಳು ಮೆಚ್ಚುವಂಥ ಕೆಲಸವನ್ನು ನಾನು ಮಾಡಿದೆ ಅದನ್ನು. ಆಮೇಲೆ ನಾಗನಟ್ಟಿಯಲ್ಲಿ ಒಡ್ನಳ್ಳಿ ಮಾರಮ್ಮ ಮತ್ತು ತಿಪ್ಪೇಸ್ವಾಮಿದು ಅದು ಒಂದು ಜಾತ್ರೆಯನ್ನು ಇಡೀ ಕರ್ನಾಟಕವನ್ನೇ ಮೆಚ್ಚುವಂತೆ ಲಕ್ಷ 2 ಲಕ್ಷ ಜನ ಸೇರಿಬಿಟ್ಟು ಆ ಜಾತ್ರೆಯನ್ನು ಅದನ್ನು ಮಾಡಿಸಿದೆ. ಅದಕ್ಕಾಗಿ ಜನರು ದೇವರ ಕೆಲಸಗಳನ್ನು ಮಾಡಿಸಿದ್ದಾನೆ, ಅಭಿವೃದ್ಧಿ ಕೆಲಸನೂ ಮಾಡಿದ್ದಾನೆ, ಅದಕ್ಕೆ ಆತ ಬೇಕು ಅಂತಕ್ಕಂಥದ್ದನ್ನು ಜನ ಹೇಳ್ತಾರೆ. ಆದರೆ ಈಗಿನ ಅವರು ಏನು ಮಾಡಿದ್ದಾರೆ ಗೊತ್ತೇನಪ್ಪ, ಇವರು 15 ಜನ MLAಗಳು ಗೆದ್ದಿದ್ದಾರೆ ಕಾಂಗ್ರೆಸ್ನಲ್ಲಿ. ಈಗ ಕಾಂಗ್ರೆಸ್ನವರು ವಾಲ್ಮೀಕಿ ಹಣ, ನಾಯಕರ ಹಣವನ್ನು ಲೂಟಿ ಮಾಡಿದ್ದಾರೆ. ಇವರು ನಾಯಕರ ಓಟ್ ತಗೊಂಡಿದ್ದಾರೆ ಇಲ್ಲ ಈ ಶಾಸಕರು, SC vote ತಗೊಂಡಿದ್ದಾರೆ ಇಲ್ಲ ಇವರು. ಯಾರಾದರೂ ಒಬ್ಬ ನಾಯಕರು MLA ಆಗಲಿ ಅಥವಾ SC MLA ಆಗಲಿ ನಮ್ಮ ದುಡ್ಡನ್ನು ಬಳಸಿದರಂತ ಎಲ್ಲಾದರೂ ಈ ರಾಜ್ಯದಲ್ಲಿ ಹೇಳಿದ್ದಾರೆ? ಯಾಕಪ್ಪ ನಮ್ಮನ್ನು ನಮ್ಮ SC ಮತ್ತು ST ವರ್ಗದ ಕಲ್ಯಾಣಕ್ಕಾಗಿ ಇಟ್ಟಿರ್ತಕ್ಕಂಥ ದುಡ್ಡನ್ನು ನೀವು ಯಾಕೆ ಕಬಳಿಸಿದ್ರಿ ಅಂತ ಯಾರನ್ನೊಬ್ಬರು ಕೇಳಿದಾರೆ? ಒಬ್ಬರು ಕೇಳಿಲ್ಲ.
ಇದು ಕಾಂಗ್ರೆಸ್ಸಿನ ದುರಾಡಳಿತ. ಏನೋ ಅಧಿಕಾರಕ್ಕೆ ಬರಬೇಕಾದ್ರೆ ಏನು ಬಿಟ್ಟರು, ನಿಮಗೆ ಬಿಟ್ಟಿ ಭಾಗ್ಯಗಳು ಕೊಡ್ತೀವಿ, ಅವು ಕೊಡ್ತೀವಿ, ಇವು ಕೊಡ್ತೀವಿ ಅಂತ ಹೇಳಿದರು. ಆ ಬಿಟ್ಟಿ ಭಾಗ್ಯಗಳಿಗೆ SC ಎಷ್ಟು ದುಡ್ಡು ಬಳಸ್ಕೊಂಡಿದ್ದಾರಲ್ಲಪ್ಪ, ಎಷ್ಟು ಸಮಂಜಸ ಇದು. ರಾಜ್ಯದ ಜನತೆ ದೊಡ್ಡರ ನೋಡ್ತಾ ಇದ್ದಾರೆ ಯಾವ ದುಡ್ಡು ಯಾರಿಗೆ ಬಳಸಿದ್ದಾರೆ ಅಂತ. ಅಲ್ಲಪ್ಪ, ನಾಯಕರ ದುಡ್ಡು ಬೇಕಾಗಿತ್ತು ನಿಮಗೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶಕ್ಕೆ, ಬೇರೆ ದುಡ್ಡು ಬೇಕಾಗಿರಲಿಲ್ಲ ನಿಮಗೆ. SC ದುಡ್ಡು ಎಷ್ಟು ದುಡ್ಡೇ ಬೇಕಾಗಿತ್ತು ನಿಮಗೆ, ಬೇರೆ ದುಡ್ಡು ಇರಲಿಲ್ಲ ಸಿದ್ದರಾಮಯ್ಯನವರೇ ನಿಮಗೆ. ನೀವು ಹಣಕಾಸಿನ ಮಂತ್ರಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳು, ಹಣ ಎಲ್ಲೋಯ್ತು ಎಲ್ಲಿ ಬಂತಂದ ನಿಮಗೆ ಗಮನಕ್ಕೆ ಬರ್ತದೆ, ಅಧಿಕಾರಿಗಳು ಮಾಡಿದ್ದೀರಂತ ಯಾವ ರೀತಿಯಾಗಿ ದುರಂಕಾರದ ಮಾತುಗಳನ್ನು ಆಡ್ತಿರಲ್ರಿ ಸಿದ್ದರಾಮಯ್ಯನವರೇ. ನಿಮ್ಮ ಬಗ್ಗೆ ನಮಗೆ ಅಭಿಮಾನ ಇತ್ತು. ಹಿಂದೆ ನಾನು MLA ಇದ್ದಾಗ 5 ವರ್ಷ ಒಳ್ಳೆ ಆಡಳಿತವನ್ನು ಮಾಡಿದಿರಿ. ಯಾವ ಆತಂಕಗಳು ಇಲ್ದಂಗೆ, ಯಾವ ತೊಂದರೆಗಳಿಲ್ದಂಗೆ, ಭ್ರಷ್ಟಾಚಾರಗಳಿಲ್ದಂಗೆ ಮಾಡಿದಿರಿ. ಈಗ ಯಾಕೆ ಕೆಟ್ಟಿದ್ದೀರಿ ನೀವು? ನಿಮ್ಮ ಆಡಳಿತ ಎಲ್ಲೋಯ್ತು? ಬರೇ ಉಡಾಪೆ ಮಾತುಗಳನ್ನು ಮಾಡ್ತಿದ್ದೀರಲ್ಲ. ಈಗ ನಿಮ್ಮ ಕೊರಳಿಗೆ ಬಂದೈತಲ್ಲಪ್ಪ ಮೋಡದು. ಆಮೇಲೆ ಬಳ್ಳಾರಿ ಜಿಲ್ಲೆಗೆ MP ಎಲೆಕ್ಷನ್ನಲ್ಲಿ ಎಂಡ ಸರಾಯಿಗೆ ಅಂದರೆ ಬ್ರಾಂದಿಗೆ 20 ಕೋಟಿ ಕೊಟ್ಟಿದ್ದಾರಲ್ರಿ. ಅದು ಇಡೀ ED ಅವರೇ ಬಯಲಿಗಿಟ್ಟಿದ್ದಾರಲ್ಲ. ನಾನು ಹೇಳೋದಲ್ಲ, ಜನ ಹೇಳ್ತಕ್ಕಂಥದ್ದು ಮತ್ತು ED ಅವರು ಮತ್ತು SIT ಅವರು ಹೇಳ್ತಕ್ಕಂಥದ್ದು ಇದೆಲ್ಲ. ಹೀಗಾಗಿ ಬದಲಾವಣೆ ನಾನು ಮಾಡಿದ್ದೀನಿ, ಅದಕ್ಕೆ ಬದಲಾವಣೆ ಮಾಡಿದ್ದೇನೆ. ಅದರಲ್ಲಿ ಒಳ್ಳೆಯ ನಾಯಕ ಜನಾಂಗದಲ್ಲಿ ಹಬ್ಬಗಳನ್ನು ಮಾಡಿಸಿಬಿಟ್ಟು ಹೆಸರು ತಗೊಂಡಿರ್ತಕ್ಕಂಥವ್ರು ಅವರು ನಮಗೆ ಕ್ಷೇತ್ರಕ್ಕೆ ಬಂದರೆ ಒಳ್ಳೆಯದಾಗುವಂತ ಅಂತ ಹೇಳಿದ್ದಾರೆ. ನಾನು ಆ ಕ್ಷೇತ್ರದ ಒಬ್ಬ ಆಕಾಂಕ್ಷಪ್ಪ, ಕೊಟ್ಟರೆ ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ.
ಸರಿ ಸರ್, ಆ ಸಂಡೂರು ಕ್ಷೇತ್ರದಿಂದ ತಾವು ಪ್ರಬಲವಾಗಿ ಆಕಾಂಕ್ಷಿಯಾಗಿದ್ದೀರಿ ಭಾರತೀಯ ಜನತಾ ಪಕ್ಷದಿಂದ, ನಮಗೆ ಅವಕಾಶ ಸಿಗಬೇಕಂತ ತಾವು ಹೇಳ್ತಾ ಇದ್ರಿ. ಅಲ್ಲಿ ಹೊರಗಿನವರಿಗೆ ಅವಕಾಶ ಸಿಗಬಾರದು, ಸ್ಥಳೀಯರಿಗೆ ಅವಕಾಶ ಕೊಡಬೇಕಂತ ಒಂದು ಕೂಗು ಬರ್ತಾ ಇದೆ. ಒಂದು ಕಡೆ ಕೆ ದಿವಾಕರ್ ಅವರು ಕೂಡ ಟಿಕೆಟ್ ಕೇಳ್ತಾ ಇದ್ದಾರೆ, ಮಾಜಿ ಸಂಸದರಾಗಿರ್ತಕ್ಕಂಥ ವೈ ದೇವೇಂದ್ರಪ್ಪ ಅವರು ಕೂಡ ಕೇಳ್ತಾ ಇದ್ದಾರೆ ಅಲ್ಲಿ, ಮತ್ತು ನೀವು ಕೂಡ ಕೇಳ್ತಾ ಇದ್ದೀರಿ. ಅಲ್ಲಿ ಜನ ಹೇಳ್ತಾ ಇದ್ದಾರೆ, ನಮ್ಮ ತಾಲೂಕಿನವ್ರಿಗೆ ಯಾರು ಲೀಡ್ರ್ ಇಲ್ವಾ, ಹೊರಗಿನವ್ರಿಗೆ ಯಾಕೆ ಬೇಕು ನಮಗೆ ಅಂತ ಕೇಳ್ತಾರೆ.
ಇದು ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವದಲ್ಲಿ ಯಾರು ಎಲ್ಲಿ ಬೇಕಾದರೂ ನಿಲ್ಬೋದು, ಕೇಳ್ತಕ್ಕಂಥ ಹಕ್ಕೈತೆ. ಕೊಡೋದು ಬಿಡೋದು ಪಾರ್ಟಿಯವರು ಡಿಸೈಡ್ ಮಾಡೋದು. ನಾವು ಅಭಿವೃದ್ಧಿ ಕೆಲಸ ಮಾಡಿದ್ದೀವಿ, ಜನಗಳ ಪ್ರೀತಿ ವಿಶ್ವಾಸದ ಕಂಡಿದ್ದೀನಿ, ಅವ್ರ ಬಗ್ಗೆ ಅಭಿಮಾನದಿಂದ ತೋರಿದ್ದೀನಿ, ನಾನು ಗೌರವ ಕೊಟ್ಟಿದ್ದೀನಿ, ಅದಕ್ಕೆ ಬಯಸ್ತಾರೆ. ಕೊಟ್ಟರೆ ಒಳ್ಳೆ ಕೆಲಸ, ಅಭಿವೃದ್ಧಿ ಕೆಲಸ ಮಾಡೋಣ.
ತಿಪ್ಪೇಸ್ವಾಮಿಯವರನ್ನೇ ಭಾರತೀಯ ಜನತಾ ಪಕ್ಷ ಆ ಕ್ಷೇತ್ರದಿಂದ ಯಾಕೆ ಬಿ ಫಾರ್ಮ್ ಕೊಡಬೇಕು? ಸಂಡೂರು ಕ್ಷೇತ್ರದಿಂದ ಭಾರತೀಯ ಜನತಾ ಪಕ್ಷದವರು ತಿಪ್ಪೇಸ್ವಾಮಿ ಅಂದರೆ ನಿಮಗೆ ಯಾಕೆ ಅಲ್ಲಿ ಅವಕಾಶ ಕೊಡಬೇಕು?
ಅವಕಾಶ ಕೊಡಬೇಕಂತ ನನ್ನ ಕ್ಷೇತ್ರದಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ ಮಾಡಿಸಿದ್ದೀನಲ್ಲ, ಕಣ್ಣು ಮುಂದೆ ಇದೆಯಲ್ಲ.
ಕಣ್ಣು ಮುಂದೆ ಇದೆ. ಮತ್ತು ನ್ಯಾಷನಲ್ ಹೈವೇ ಈಗ ನೀವು ಬಂದಿರಲ್ಲ, ಈಗ ಬಳ್ಳಾರಿ ಟು ಹಿರಿಯೂರುವರೆಗೂ ನಾನು ಮತ್ತು ಸರಿ ಆ ಥರ MP ಇದ್ದ, ನಾನು MLA ಇದ್ದಾಗ ನ್ಯಾಷನಲ್ ಹೈವೇ ಮಾಡಿಕೊಟ್ಟಿದ್ದದು. ನ್ಯಾಷನಲ್ ಹೈವೇ ಮಾಡಿಕೊಟ್ಟಿದ್ದೀನಿ. ಎಷ್ಟೋ ಜನ ಸಾಯ್ತಿ ಇದ್ರು ರೋಡ್ಗಳಲ್ಲಿ. ನಾನೇ ಒಂದು ಸಾರಿ ಮೊಳಕಾಲ್ಮೂರಿನಿಂದ ಬಿಜಿಕೆರೆಗೆ ಹೋಗ್ಬೇಕಾದ್ರೆ ಅಲ್ಲೊಂದು ಕ್ರಾಸ್ ಬರುತ್ತೆ. ಕ್ರಾಸ್ನಲ್ಲಿ MBBS engineer ಹುಡುಗರು ಬಂದು ಅಲ್ಲೆಲ್ಲೋ ಏನೇನೋ ಹುಡುಗರು ಆಟ ಮಾಡ್ಕೊಂಡು ಬಂದಿದ್ದಾರೆ. ಬರ್ತಾ ಓವರ್ ಟ್ಯಾಕ್ ಮಾಡಿಬಿಟ್ಟು ನಾನು ಹಿಂಗೆ ಹೋಗ್ತಿದ್ದೀನಿ, ಇನ್ನು ಈ ಕಿಲೋಮೀಟ್ರ್ ಇಲ್ಲಪ್ಪ, ಅರ್ಧ ಇದ್ದೀನಿ, ಬಂದುಬಿಟ್ಟು ಒಂದೇ ಸರಿ ಆಕ್ಸಿಡೆಂಟ್ ಆಗಿಬಿಟ್ಟು ಸತ್ತೋಗ್ಬಿಟ್ರು. ಅಯ್ಯೋ ವಿಧಿ, ಎಂಥ ಕೆಲಸ ಆಗಿಬಿಡ್ತಲ್ಲಪ್ಪ, ಈ ರೋಡ್ ಕ್ರಾಸ್ ಇರೋದ್ರಿಂದ ಹಿಂಗಾಯ್ತಲ್ಲ ಅಂತೇಳ್ಬಿಟ್ಟು ತಕ್ಷಣ ಅಲ್ಲೇ ರಾಮುಲು ಅವ್ರಿಗೆ ಫೋನ್ ಮಾಡಿದೆ. ಅವರು ನಿತಿನ್ ಗಡ್ಕರಿ ಅವ್ರ ಹತ್ರ ಇದ್ದರು, ನಿತಿನ್ ಗಡ್ಕರಿ ಹತ್ರ ಇದ್ದರು. ಸರ್ ಹಿಂಗೆ ಆಗಿಬಿಟ್ಟಿದೆ ಅಂತ ಹೇಳಿದ್ರು. ಗಡ್ಕರಿ ಅವರು ಆಯಿತಾ, ಓಕೆ ತಿಪ್ಪೇಸ್ವಾಮಿ, ನಿಮ್ಮ ಮಾತಿಗೆ ನಾನು ಬೆಲೆ ಕೊಡ್ತೀನಿ, ನಾನು ಅಪ್ರೂವ್ ಮಾಡಿಬಿಟ್ಟಿದ್ದೀನಿ ನಿಮ್ಮದು ಬಳ್ಳಾರಿ ಟು ಹಿರಿಯೂರು ಅಂತ ಹೇಳಿದ್ರು. ಇವತ್ತಿನ ದಿವಸ ಮಾಡಿಸಿದ್ದೀನಿ, ಕಣ್ಣು ಮುಂದೆ ಇದೆ. ಅದಕ್ಕೆ ಜನ ಬಯಸ್ತಾರಪ್ಪ.
ಸರಿ ಸರ್, ತಾವೊಬ್ಬರು ಹಿರಿಯರಾಗಿದ್ದೀರಿ, ಸುಮಾರು 4-5 ಬಾರಿ ಮೊಳಕಾಲ್ಮೂರು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರಿ, ಒಂದು ಬಾರಿ ವಿಜಯೋತ್ಸವ ಪತಾಕಿ ಹಾರಿಸಿರಿ. ಆದರೆ ಆ ಕ್ಷೇತ್ರದಲ್ಲಿ ನಿಮ್ಮನ್ನೇ ಅವಕಾಶ ಮಾಡಿಕೊಟ್ರೆ ಎರಡನೇ ಬಾರಿಗೆ ಕೂಡ್ಲಿಗಿ ಸರಿ ಮೊಳಕಾಲ್ಮೂರು ಕ್ಷೇತ್ರದಿಂದ ಒಂದು ಬಾರಿ ವಿಧಾನಸಭೆಗೆ ಹೋಗಿರಿ, ಎರಡನೇ ಬಾರಿಗೆ ಸಂಡೂರು ಕ್ಷೇತ್ರದಿಂದ ವಿಧಾನಸಭೆಯಲ್ಲಿ ಧ್ವನಿ ಎತ್ತುವುದು ಯಾವ ಅಭಿವೃದ್ಧಿ ಬಗ್ಗೆ, ಯಾವ ಸಮಸ್ಯೆ ಬಗ್ಗೆ, ಸಂಡೂರಿನ ಜನರ ಬಗ್ಗೆ ತಾವು ಧ್ವನಿ ಎತ್ತಬಹುದು?
ಏನಂದರೆ SC ST ಕಾಲೋನಿಗಳು, ಬೇರೆ ಕಾಲೋನಿಗಳು ಅವು ಯಾವ ರೀತಿ ಇದೆ ಅಂತಕ್ಕಂಥದ್ದು ನೋಡಿಬಿಟ್ಟು ಅಲ್ಲಿ CC ರೋಡುಗಳು, ಮಕ್ಕಳು ಓದೋದಕ್ಕೆ ಅವಕ್ಕೆಲ್ಲ ಏನೇನು ತೊಂದರೆಗಳಾಗ್ತಿದೆ ಅಂತಕ್ಕಂಥದ್ದನ್ನು ಪರಿಶೀಲನೆ ಮಾಡಿ ಆ ಕೆಲಸವನ್ನು ಸರ್ಕಾರಕ್ಕೆ ಗಮನ ಸೆಳೆದು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಆಮೇಲೆ ಅದೇ 5 ಮೊರಾರ್ಜಿ ಶಾಲೆಗಳು ಮಾಡಿಸಿದ್ದೇನೆ. ಆ ರೀತಿ ಮಕ್ಕಳು ಓದೋದಕ್ಕಾಗಿ ಮೊರಾರ್ಜಿ ಶಾಲೆಗಳನ್ನು ಹೆಚ್ಚಿಗೆ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡೋಣ. ITI college, diploma college ಆ ಸರ್ಕಾರದಿಂದ ಕೇಳಿಬಿಟ್ಟು ಆ ಬಡ ಜನ ಮಕ್ಕಳು ಬೇರೆ ಕಡೆ ಹೋಗ್ದಂಗೆ ಅಲ್ಲೇ ಓದೋಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಕೆಲಸವನ್ನು ಮಾಡ್ತೀನಪ್ಪ, ಅವಕಾಶ ಮಾಡಿಕೊಟ್ರೆ.
ಸರಿ ಸರ್, ಅಲ್ಲಿ ಒಂದು ವೇಳೆ ನಿಮಗೆ ಅವಕಾಶ ಸಿಗಲಿಲ್ಲ ಅಂದರೆ ಅವಾಗ ನಿಮ್ಮ ವಿಚಾರ ಲಾಸ್ಟ್ ಟೈಮ್ ತಾವು 2018ರಲ್ಲಿ ಏನು ಇಂಡಿಪೆಂಡೆಂಟ್ ಆಗಿ ಮೊಳಕಾಲ್ಮೂರು ಕ್ಷೇತ್ರದಿಂದ ತಾವು ಸ್ಪರ್ಧೆ ಮಾಡಿದ್ರಿ, ಅದೇ ರೀತಿ ಅಲ್ಲಿ ಏನಾದರೂ ತಾವು ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡುವಂಥ ವಿಚಾರ?
ಇಲ್ಲ, ಆ ಥರ ಏನು ಮಾಡೋದಿಲ್ಲ. ಪಾರ್ಟಿಯವರು ಏನು ಡಿಸಿಷನ್ ತಗೊಂತಾರೆ ಅದು.
ಸರಿ, ನಿಮ್ಮ ಒಂದು ಮೊಳಕಾಲ್ಮೂರು ಕ್ಷೇತ್ರದ ತಾವು ಆಡಳಿತ ನಡೆಸಿರ್ತಕ್ಕಂಥದ್ದಾಗಿರಲಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಕೆರೆ ತುಂಬಿಸುವಂಥ ಯೋಜನೆಗಳನ್ನಾಗಿರಲಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆಗಳನ್ನಾಗಿರಲಿ, ಮತ್ತು ಒಂದು ರಸ್ತೆಗಳ ವ್ಯವಸ್ಥೆಗಳನ್ನು, ಸಾರಿಗೆ ರಸ್ತೆಗಳನ್ನಾದರೆ PW department ರಸ್ತೆಗಳನ್ನಾಗಿರಲಿ, ಇದೇ ರೀತಿ ಕೆಲಸಗಳನ್ನು ಸಂಡೂರಿನಲ್ಲಿ ಜನ ನಿಮ್ಮನ್ನು ಯಾವ ರೀತಿ ಆಕರ್ಷಣೆ ನೋಡ್ಬೋದು? ಸುಮಾರು ನೀವು ಕೂಡ ಈಗ ಸಂಡೂರಿಗೆ ಹೋಗ್ತಾ ಇದ್ದೀರಿ, ಅಲ್ಲಿಯೂ ಕೂಡ ಜನರ ಜೊತೆ ಭೇಟಿ ಮಾಡ್ತಾ ಇದ್ದೀರಿ, ನಾನು ಕೂಡ ಆಕಾಂಕ್ಷಿ ಇದ್ದೇನೆ ಅಂತ ತಾವು ಪ್ರಸ್ತಾವನೆ ಕೂಡ ಮಾಡ್ತಾ ಇದ್ದೀರಿ. ಅಲ್ಲಿ ಜನರು ನಿಮ್ಮ ಮುಂದಗಡೆ ಅಳಿಲನ್ನು ತೋಡ್ಕೊಳ್ಳುವಂಥ ಸಂದರ್ಭದಲ್ಲಿ ಯಾವ ಅಭಿವೃದ್ಧಿ ಬಗ್ಗೆ, ಯಾವ ಕೆಲಸ ಕಾರ್ಯಗಳಿಂದ ವಂಚಿತಗೊಂಡಿರ್ತಕ್ಕಂಥ ಅಭಿವೃದ್ಧಿಗಳ ಬಗ್ಗೆ ನಿಮ್ಮ ಮುಂದುಗಡೆ ಅಳಿಲನ್ನು ತೋಡ್ತಾ ಇದ್ದಾರೆ ಸರ್ ಅವರು?
ತೋರಿಸಲಿ ಅವ್ರು, ನಮ್ಮ ಹಳ್ಳಿಗೆ ಇಂಥ ಅನ್ಯಾಯ ಆಗೈತಿ, ಇಂಥದ್ದು ಮಾಡಿಕೊಟ್ರೆ ಅಂತ ಅದು ಮಾಡಿಕೊಡೋದಕ್ಕೆ ನಾನು ರೆಡಿ ಇದ್ದೀನಿ.
ಅಲ್ಲ ಅಲ್ಲ ಅಲ್ಲ, ಮುಂದೆ ನೀವು ಶಾಸಕರಾದರೆ ನೀವು ಹೇಳ್ತಾರೆ ಅಲ್ಲ, ಒಂದು ನಿಮಿಷ, ಈಗ ನೀವು ಈಗೇನು ಸುಮಾರು ಹಳ್ಳಿಗೆ ತಾವು ಭೇಟಿ ಮಾಡಿರಿ, ಟೌನು ಕೂಡ ಹೋಗಿರಿ, ಸಂಡೂರಿನಲ್ಲಿ ಬರಬೇಕಾಗಿರ್ತಕ್ಕಂಥ ಕೆಲವೊಂದಷ್ಟು 6 ಜಡ್ಪಿಯಲ್ಲಿ ಕೂಡ ತಾವು ಭೇಟಿ ಮಾಡಿರಿ.
ಆದರೆ
ಈಗ ಜನ ನಿಮ್ಮ ಬಗ್ಗೆ ಏನು ಹೇಳ್ತಾ ಇದ್ದಾರೆ? ನೀವು ನಿಮ್ಮ ಮುಂದುಗಡೆ ಸರ್ವೆ ಮುಖಾಂತರ, ಮಾಧ್ಯಮದವ್ರ ಮುಖಾಂತರ ಹೇಳ್ತಾ ಇರೋದು ಅದು ಬೇರೆ ವಿಷಯ. ನೀವು ಹೋದಾಗ ನಿಮ್ಮನ್ನು ಯಾವ ರೀತಿ ನೋಡ್ತಾ ಇದ್ದಾರೆ?
ಅವರೇನು ಇಡೀ ರಾಜ್ಯದಲ್ಲೇ ನಾನು ಹೆಸರು ಗೊತ್ತು ನಂದು. ನಾಯಕ ಜನಾಂಗದಲ್ಲೇ ನಿಮ್ಮಂಥರೇ ಬರಬೇಕು, ನಿಮ್ಮಂಥವ್ರು ಬಂದರೆ ನಮ್ಮ ಕ್ಷೇತ್ರ ಏನಾದರೂ ಅಭಿವೃದ್ಧಿ ಕೆಲಸ ಆಗ್ತದೆ ಅಂತ ಹೇಳ್ಬಿಟ್ಟು ಬಯಸಿದ್ದಾರೆ. ಅದಕ್ಕೆ ನಾನು ಅಲ್ಲಿ ಹೋಗ್ಬೇಕಂತಕ್ಕಂಥ ಭಾವನೆ ನನ್ನೆಲ್ಲ ಇದೆ. ಅವರು ಸರ್ವೆ ಮಾಡಲಿ, ಇನ್ನೂ ಒಂದು ಸಾರಲ್ಲಿ ಎರಡು ಸಾರಿ ಸರ್ವೆ ಮಾಡಲಿ. ಈಗ ದೇವೇಂದ್ರಪ್ಪ ಇರ್ಬೋದು, ದಿವಾಕರ್ ಅವರನ್ನು ಇಬ್ಬರು ನನ್ನ ಸಹೋದರರೇ, ಅದರ ಬಗ್ಗೆ ಏನಿಲ್ಲ. ನಮ್ಮನ್ನೆಲ್ಲ ಕುಂದಿರ್ಸ್ಕೊಂಡು ತೀರ್ಮಾನ ಮಾಡಿಕೊಡ್ಲಿ ಬಿಡ್ರಿ, ಯಾರಿಗಾದರೂ ಎಲ್ಲ ಅಂತವ್ರಿಗೆ ಅವಕಾಶ ಮಾಡಿಕೊಟ್ರೆ.
ಸರಿ, ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಅಲ್ಲಿ ಆಡಳಿತ ನಡೆಸ್ತಾ ಇದೆ, ಅವರಿಂದ ಏನು ಡೆವಲಪ್ಮೆಂಟ್ ಆಗಿಲ್ಲ ಅಂತೀರಾ ಸರ್ ನೀವು?
ಹೌದು, ಏನು ಡೆವಲಪ್ಮೆಂಟ್ ಆಗಿದೆಯಪ್ಪ? ಯಾವ ಒಬ್ಬ ಲೀಡ್ರನ್ನೂ ಅಲ್ಲಿ ಕಾಂಗ್ರೆಸ್ನವರು ಬೆಳೆಸೋಕ್ಕೆ ಬಿಟ್ಟಿಲ್ಲ, ಯಾವ ಡೆವಲಪ್ಮೆಂಟು ಮಾಡಿಲ್ಲ. ಎಲ್ಲಿ ಮಾಡಿದ್ದೀರಿ ನೀವು? ನೀವೇ ನೋಡಿರ್ಬೇಕಲ್ಲ ರೋಡ್ಗಳು ಅವೆಲ್ಲ ಹೆಂಗಿದ್ದಾವೆ, ಏನಿದ್ದಾವೆ, SC ST ಕಾಲೋನಿಗಳು ಹೆಂಗಿದ್ದಾವೆ, ಅವ್ರು ಯಾವ ರೀತಿ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ, ಏನು ಕತೆ, ಮೈನ್ಸಿನ ಧೂಳಿನಿಂದ ಯಾವ ರೀತಿಯಾಗಿ ಕಂಗೆಟ್ಟಿದ್ದಾರೆ ಜನ ಅಂತಕ್ಕಂಥ, ಯಾಕೆ ವಾಸ ಮಾಡ್ತಕ್ಕಂಥದ್ದನ್ನು ಯಾಕೆ ಮಾಡಬಾರ್ದಾಗಿತ್ತು ಇವರು? ಸರ್ಕಾರನೇ ಇತ್ತು, ಮಂತ್ರಿನೇ ಇದ್ದ, ಮಾಡೋಕ್ಕೇನು ಅಡ್ಡಿ ಇರಲಿಲ್ಲಲ್ಲ. ಅಭಿವೃದ್ಧಿ ಕೆಲಸ ಮಾಡ್ಬೇಕಂತ ಮನಸ್ಸಿರಬೇಕು. ನಾನು ನನ್ನ ಓಟ್ ಹಾಕಿದಾರಲ್ಲ, ನನ್ನ ಜನಕ್ಕೆ ನಾನು ಏನಾದರೂ ಮಾಡಿ ಓಟ್ ಹಾಕತಕ್ಕ ಒಂದು ಓಟ್ ಹಾಕಿದ ಮೇಲೆ ಎಲ್ಲ ಜನನೂ ಎಲ್ಲ ವರ್ಗದವರು ನನ್ನರೇ ಅಣ್ಣ ತಮ್ಮಗಳು ಬಂಧು ಬಳಗ ಅಂತಕ್ಕಂಥ ಭಾವನೆ ಬರಬೇಕು ಮೊದಲು. ಹಾಗೆ ಬಂದಾಗ ಮಾತ್ರ ಡೆವಲಪ್ಮೆಂಟ್ಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಸರಿ ಸರ್, ತಾವು ಹೇಳ್ತಾ ಇದ್ರಿ ಇವರು ಮಾಡಿಲ್ಲ ಅಂತ ತಾವು ಹೇಳ್ತಾ ಇದ್ರಿ, ಅಭಿವೃದ್ಧಿ ಮಾಡಿಲ್ಲ ಅಂತ ತಾವು ಹೇಳ್ತಾ ಇದ್ರಿ.
ಹಾಂ, ಅಲ್ಲ, ಮಾಡಿದರೆ ಅಲ್ಪ ಸ್ವಲ್ಪ ಮಾಡಿದ್ದಾರೆ.
ಅಲ್ಲ, ಒಂದು ನಿಮಿಷ. ಆದರೆ 4 ಬಾರಿ ಹೇಗೆ ವಿಜಯೋತ್ಸವ ಪತಾಕೆ ಹಾರಿಸಿದ್ರು ಸರ್ ಇವರು?
ಈ ವಾರ್ಸಿದಂದರೆ
ಒಂದನೇದು. ಮತ್ತು ಸಂಸದರಾಗಿ ದೆಹಲಿಗೆ ಹೋಗ್ಬೇಕಂತ ಹೇಳಿದ್ರೆ ರಾಮುಲು ಅವರು ಅಪೋಸಿಟ್ನಲ್ಲಿ ಅತಿ ಹೆಚ್ಚು ಲೀಡ್ನಿಂದ ಇವರು ಆಯ್ಕೆ ಆದರು, ಅದು ಹೆಂಗೆ ಸರ್? ಮತ್ತು ಇವರು ಮಾಡಿಲ್ಲ ಅಂದರೆ ಮತ್ತೆ ಅವ್ರಿಗೆ ಹೆಂಗೆ?
ಅದು ಹೆಂಗೆ ಅಂದರೆ ಈ BJP work ನಾವು ನಮ್ಮವರು ಚೆನ್ನಾಗಿ ಕೆಲಸ ಮಾಡಬೇಕಾಗಿತ್ತು.
BJPಯಿಂದ.
ಹೌದು, ನಮ್ಮವರು ಚೆನ್ನಾಗಿ ಕೆಲಸ ಮಾಡಬೇಕಾಗಿತ್ತು. ಕ್ಯಾಂಡಿಡೇಟ್ ಆದರೂ ಪ್ರತಿ ಹಳ್ಳಿಗೂ ವಿಸಿಟ್ ಕೊಡಬೇಕಾಗಿತ್ತು. ಅದು ಒಂದು ತೊಂದರೆನೇ ಇವರಿಗೆ, ಎಲ್ಲ ವಿಸಿಟ್ ಕೊಡಬೇಕಾಯ್ತು. ಹೆಂಗೆ ಬಿಡಪ್ಪ ನನಗೆ ಓಟ್ ಹಾಕ್ತಾರೆ ಮತ ಹಾಕ್ತಾರೆ ಅನ್ನತಕ್ಕಂಥದ್ದಲ್ಲ. ನಾವು ಏನೇ ಆಗಿರಲಿ, ನಾವು ಮತದಾರರ ಹತ್ರ ಹೋಗ್ಬಿಟ್ಟು ನಾವು ವಿನಂತಿಯನ್ನೇ ಮಾಡ್ಕೋಬೇಕು. ಅವ್ರ ಮನಸ್ಸನ್ನು ಕರಗಿಸ್ತಕ್ಕಂಥ ಮಾತುಗಳನ್ನು ಹೇಳಬೇಕು. ನಾನು ನಿಮ್ಮ ಸೇವೆಗೆ ಸದಾ ಸಿದ್ಧನಿದ್ದೇನೆ, ನಿಮ್ಮ ಕೆಲಸ ಮಾಡಿಕೊಡ್ತೀನಿ, ರಾತ್ರಿ ಆಗಲಾದರೂ ಬರ್ರಿ, ನಾನು ನಿಮ್ಮ ಸೇವೆ ಮಾಡೋದಕ್ಕೆ ನಾನು ರೆಡಿ ಇದ್ದೇನೆ ಅಂತಂತ ಹೇಳಬೇಕು. ನಮ್ಗೆ ಯಾರೇ ಕ್ಯಾಂಡಿಡೇಟ್ ಅದು ಹೇಳಿದಾಗ ಅವ್ರ ಮನಸ್ಸು ಆಟೋಮೆಟಿಕ್ಕಾಗಿ ಬದಲಾವಣೆ ಹಾಗೇ ಆಗುತ್ತೆ.
ಸರಿ ಸರ್, ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಆ ಕ್ಷೇತ್ರದಲ್ಲಿ ತಾವು ಕೂಡ ಸುಮಾರು ದಿವಸದಿಂದ ಹೋಗ್ತಾ ಇದ್ದೀರಿ, ಬರ್ತಾ ಇದ್ದೀರಿ. ಬರೋದ್ರಿಂದ ಅಲ್ಲಿ ಉದ್ಯೋಗದ ಬಗ್ಗೆ ಒಂದು ಸಮಸ್ಯೆ ಇದೆ ಅಂತ ಹೇಳ್ತಾ ಇದ್ದಾರೆ. ಉದ್ಯೋಗ ಅಂದರೆ ಅಲ್ಲಿಯ ಸ್ಥಳೀಯರಿಗೆ ಅವಕಾಶ ಸಿಗ್ತಾ ಇಲ್ಲ ಅಂತ ಒಂದು ಸಮಸ್ಯೆ ಬರ್ತಾ ಇದೆ. ಆ ಸಮಸ್ಯೆಗೆ ಎಷ್ಟು ಸರಿ, ಎಷ್ಟು ತಪ್ಪು ಸರ್ ಅದು?
ಅದು ಸ್ಥಳೀಯರಿಗೆ ಅವಕಾಶ ಕೊಡಬೇಕು, ಉದ್ಯೋಗನೂ ಅವಕಾಶ ಕಲ್ಪಿಸಿಕೊಡ್ಬೇಕು.
ಹಾಂ,
ಅದು ಯಾರೇ ಶಾಸಕರಾದಾಗ ಅದನ್ನು ಗಮನ ಹರಿಸಿಬಿಟ್ಟು ಅದನ್ನು ಮಾಡಬೇಕು. ಅದನ್ನು ಮಾಡ್ತಕ್ಕಂಥ ಇಚ್ಛಾಶಕ್ತಿ ಇರಬೇಕಲ್ಲ ಮೊದಲು.
ಹೌದು.
ಆ ಇಚ್ಛಾಶಕ್ತಿಯನ್ನು ಬಳಸ್ಕೊಂಡು ನನಗೆ ಅವಕಾಶ ಕೊಟ್ಟಿದ್ದಾರೆ, ನನ್ನ ಕ್ಷೇತ್ರದ ಜನಕ್ಕೆ ಉದ್ಯೋಗ ಕೊಡಬೇಕು, ಕೆಲಸ ಕೊಡಬೇಕು ಅಂತಕ್ಕಂಥ ಭಾವನೆ ಅವರಲ್ಲಿ ಬರಬೇಕು. ಹಂಗಾದ್ರೆ ಮಾತ್ರ ಕ್ಷೇತ್ರ ಡೆವಲಪ್ಮೆಂಟ್ ಆಗುತ್ತೆ.
ಸರಿ ಸರ್, ಈ ಕಾಂಗ್ರೆಸ್ಸಿನ 5 ಗ್ಯಾರಂಟಿ ಈ ಬಾರಿ ಈ ಬೈ ಎಲೆಕ್ಷನ್ದಲ್ಲಿ ನಿಮಗೆ ಪ್ಲಸ್ ಆಗ್ಬೋದಾ, ಮೈನಸ್ ಆಗ್ಬೋದಾ ಸರ್?
ಇಲ್ಲ, ಈ ಬೈ ಎಲೆಕ್ಷನ್ನಲ್ಲಿ ಪ್ಲಸ್ಸೇ ನಮಗಾಗುತ್ತೆ.
ನಿಮಗೆ ಪ್ಲಸ್ ಆಗುತ್ತೆ.
ನಮಗೆ ನಮ್ಮ ಪಾರ್ಟಿಗೆ ಪ್ಲಸ್ ಆಗುತ್ತೆ.
ಯಾಕೆ ಸರ್ ನಿಮ್ಮ ಪಾರ್ಟಿ ಅಂದರೆ ಅವ್ರ ಗ್ಯಾರಂಟಿ ನಿಮಗೆ ಯಾಕೆ ಪ್ಲಸ್ ಆಗುತ್ತೆ?
ಪ್ಲಸ್ ಆಗುತ್ತೆ ಅಂದರೆ 187 ಕೋಟಿ ನಾಯಕರ ದುಡ್ಡನ್ನು ಹೊಡೆದಿದ್ದಾರೆ ಇವರು.
ಹ್ಞೂ
ಅದರಲ್ಲಿ ತೆಲಂಗಾಣ, ಆಂಧ್ರ ಪ್ರದೇಶಕ್ಕೆ ದುಡ್ಡನ್ನು ವರ್ಗಾವಣೆ ಮಾಡಿದ್ದಾರೆ.
ಹ್ಞೂ
ಅಲ್ಲೆಲ್ಲ ಎಷ್ಟೋ ಒಂದು 800 ಏನು ಖಾತೆಗಳಿಗೆಲ್ಲ ವರ್ಗಾವಣೆ ಮಾಡಿದ್ದಾರೆ. ಮತ್ತು ಯಾರು ದುಡ್ಡು ಅಂತ ಮಾಡಿದ್ದೀರಿ ನೀವು?
ಹ್ಞೂ
ಏನು ನಿನ್ನ ದುಡ್ಡೆ?
ಇಲ್ಲ, ಅದು
ಮತ್ತು ಸರ್ಕಾರದ ದುಡ್ಡು. ಅದೇ ST ವರ್ಗಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ನೀವು ವರ್ಗಾವಣೆ ಮಾಡಿದ್ದೀರಿ. ನೀವು ಹೆಂಗೆ ಮಾಡಿದ್ದೀರಿ ನೀವು? ಕಾನೂನು ಅದರಲ್ಲಿ ನೀತಿ ಸಮಿತಿ ಇತ್ತು. ನೀತಿ ಸಮಿತಿ ಇರಬೇಕಾದ್ರೆ ನೀವು ಮಾಡಿದರೆ ಆ ಕೆಲಸ. ಮತ್ತು ಬಳ್ಳಾರಿ ಜಿಲ್ಲೆಗೆ 20,000 ಕೋಟಿ ಕೊಟ್ಟಿದ್ದೀರಿ ನೀವು, ಅದೇ ಹಣದಲ್ಲಿ ಕೊಟ್ಟಿದ್ದೀರಿ. ಬ್ರಾಂದಿ ಕೊಂಡ್ಕೊಂಡ್ಬಿಟ್ಟು ಅಲ್ಲಿ ಎಲೆಕ್ಷನ್ಗೆ ಬಳಸ್ಕೊಂಡಿದ್ದೀರಿ. ಮತ್ತು ನಿಮಗೆ ಮತದಾರರು ಹೆಂಗೆ ಓಟ್ ಹಾಕ್ತಾರೆ ನಿಮಗೆ? ಯಾವ ನೈತಿಕತೆ ಐತೆ ನಿಮಗೆ? 11,000 ಎಷ್ಟು ದುಡ್ಡು ಹೊಡೆದಿದ್ದೀರಿ? 13,000 SC ಹೊಡೆದಿದ್ದೀರಿ, 25,000 ದುಡ್ಡು ಹೋದ ಸಾರಿ ಹೊಡೆದಿರಿ. ಮತ್ತು 60,000 65,000 ಈ ಇದಕ್ಕೆ ಇಟ್ಟಿದ್ದು, ಇದಕ್ಕೆ ಬರ್ತದೆ ಯಾವುದು ಬಿಟ್ಟಿ ಬಾಕಿಗಳಿಗೆ. ಎಲ್ಲಿಂದ ನೀವು ತರ್ತೀರಿ ನೀವು ದುಡ್ಡು? ನೀವು ನಾನು ಎಷ್ಟೋ ಸಾರಿ 13 ಸಾರಿ ನಾನು ಹಣಕಾಸಿನ ಮಂತ್ರಿ ಆಗಿದ್ದೀನಿ ಅಂತ ಹೇಳ್ತೀಯಲ್ಲ, ಮತ್ತೆ ಸಂಪನ್ಮೂಲ ಹೆಂಗೆ ಕ್ರೋಢೀಕರಿಸಬೇಕು ಅನ್ನತಕ್ಕಂಥ ಭಾವನೆ ಇಲ್ದಲೇ ನೀನು ಹೆಂಗೆ ಮಾಡಿದೆ ನೀನು? ಅದು ನಿನ್ನ ತಪ್ಪು, ಅದು ನಿನ್ನ ತಪ್ಪು. ಬರೇ ನಾನು ಅಹಿಂದವಾದಿ, ಜಾತಿವಾದಿ, ದಲಿತರ ಪರ ಇದ್ದೀನಿ ಅಂತೀರಿ. ಎಲ್ಲಿದೆಯಪ್ಪ ನೀನು ದಲಿತರ ಪರ? ಎಲ್ಲಿದ್ದೀಯ ನೀವು? ಕಾಂಗ್ರೆಸ್ನವ್ರು ಎಲ್ಲಿದ್ದೀರಿ? ದಲಿತರ ಹಣವನ್ನೇ ಹೊಡಿತೀರಲ್ರಿ ನೀವು, ಎಲ್ಲಿದ್ದೀರಿ? 15 ಜನ ST MLAಗಳು ಗೆದ್ದಿದ್ದಾರೆ,
ಹ್ಞೂ
ಒಬ್ಬರು ಇಬ್ಬರು ಜನರಲಲ್ಲಿ ಗೆದ್ದಿದ್ದಾರೆ.
ಹ್ಞೂ
ಮತ್ತು ಇವರೊಬ್ಬರಾದರೂ ಸಮಾಜದ ಬಗ್ಗೆ ಕಾಳಜಿ ಇದ್ದರೆ, ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ, ಯಾರಾದರೂ ಧ್ವನಿ ಎತ್ತಿದಾರ? ಇವರಿಗೆ ನಾಯಕರೋಟೇ ಬೇಕಾಗಿತ್ತವ ಗೆಲ್ಲೋದಕ್ಕೆ. ಈ 15 ಜನಕ್ಕೆ ಗೆಲ್ಲೋದಕ್ಕೆ ನಾಯಕರೋಟು ಬೇಕಾಗಿತ್ತು. ಆಮೇಲೆ ನಾಯಕರಿಗೆ ಅನ್ಯಾಯ ಆಗಿದೆ ಅಂತ ಕೇಳ್ತಕ್ಕಂಥ ಧೈರ್ಯ ಇಲ್ಲಲ್ರಿ ಈ ಶಾಸಕರಿಗೆ. ರೇ ಯಾಕ್ರಿ ಶಾಸಕರು ಅದನ್ನ ಇಟ್ಕೊಂಡಿದ್ದೀವಿ, ಕಿತ್ತು ಹಸಿರಿ ಹೋಗಲಿ. ನನ್ನಂತನಾಗಿದ್ದರೆ ರಾಜೀನಾಮೆ ಕೊಟ್ಟು ಬರ್ತಿದ್ದೆ ನಾನು. ಸಮಾಜಕ್ಕೇನೋ ದೊಡ್ಡದೆ ಯಾವ್ದ್ರಿ? ಎಷ್ಟು ದುಡ್ಡು ಹೊಡೆದ್ರಿ, ಎಷ್ಟು ದುಡ್ಡು ಹೊಡೆದ್ರಿ? ಎಷ್ಟು ಶಾಸಕರು ಒಬ್ಬರನ್ನ ಮಾತಾಡಿದಾರ? ಒಬ್ಬ ಮಾಜಿ ಶಾಸಕರು ಮಾಡಿಲ್ಲ, ಹಾಲಿ ಶಾಸಕರು ಮಾಡಿಲ್ಲ. ದಲಿತರ ದುಡ್ಡ್ರಿ, ದಲಿತರ ಕಲ್ಯಾಣಕ್ಕಾಗಿ, ಅವರ ಮಕ್ಕಳು ಓದೋದಕ್ಕಾಗಿ, ಅವರಿಗೆ ನೇರ ಸಾಲ ಏನು ಜೀವನ ಮಾಡೋದಕ್ಕಾಗಿ, ಬೋರ್ವೆಲ್ಗಳಿಗಾಗಿ ಎಷ್ಟೇ ಇರ್ಬೋದು SC ಅವ್ರಿಗಿರ್ತಕ್ಕಂಥ ಮೀಸಲಿಟ್ಟಿರ್ತಕ್ಕ ಹಣವನ್ನು ಬಳಸಿದಿರಲ್ಲಪ್ಪ ಸಿದ್ದರಾಮಯ್ಯನವರೇ ನೀವು. ನಾನು ಅಹಿಂದವಾದಿ ಸಮಾಜವಾದಿ ಅಂತಿದ್ದೆ, ಎಲ್ಲೈತಪ್ಪ? ಇವರು MLA ಆಗಿ ಲಾಯಕ್ ಅನ್ಬೇಕಾ ಅನಲಾಯಕ್ ಅನ್ಬೇಕಂತಕ್ಕಂಥದ್ದು ಜನ ತೀರ್ಮಾನ ಮಾಡ್ತಾರೆ ಬಿಡಿ. ನಮಸ್ಕಾರ.
ಸರಿ ಸರ್, ಕೊನೆಯದಾಗಿ ನಿಮ್ಮ ಸಂಡೂರು ಬೈ ಎಲೆಕ್ಷನ್ ಹಿನ್ನೆಲೆಯಲ್ಲಿ ಸಂಡೂರಿನ ಮತದಾರರಿಗೆ ಮತ್ತು ನಮ್ಮ News43 ಇಂಡಿಯಾದ ನಡೀತಾ ಇರುವಂಥ ಅಲ್ಲಿ ಒಂದು ಗ್ರೌಂಡ್ ರಿಪೋರ್ಟ್ನಿಂದ ಯುವ ಆಕಾಂಕ್ಷಿ ಅಂತ ಹೆಸರು ಬಂತು, ನಿಮ್ಮ ಜೊತೆ ಒಂದು ಸಂದರ್ಶನ ಸಿಕ್ತು, ಮತ್ತು ನೀವು ಮಾಡಬೇಕಾಗಿರ್ತಕ್ಕಂಥ ಪ್ರತಿಯೊಂದು ವಿಚಾರಗಳನ್ನು ಮೊಳಕಾಲ್ಮೂರು ಕ್ಷೇತ್ರಕ್ಕೆ ನಾನು ಏನು ಮಾಡಿದ್ದೇನೆ 5 ವರ್ಷದಲ್ಲಿ, ನನಗೆ ಅವಕಾಶ ಸಿಕ್ಕರೆ 4 ವರ್ಷದಲ್ಲಿ ಸಂಡೂರಿಗೆ ನಾನು ಏನು ಮಾಡ್ತೇನೆ ಅನ್ನೋಂಥ ಪ್ರತ್ಯೇಕವಾಗಿ ತಾವು ವಿಚಾರಗಳನ್ನು ತಿಳಿಸಿದ್ರಿ. ಇದು ಮೊದಲನೇದು. ಕೊನೆಯದಾಗಿ ನಮ್ಮ News43 India ಮುಖಾಂತರ ಸಂಡೂರಿನ ಮತ ಬಾಂಧವರಿಗೆ ಈ ಚುನಾವಣೆ ಬಗ್ಗೆ ನಿಮಗೆ ಅವಕಾಶ ಸಿಗುವಂತೆ ಮತ್ತು ಸಿಗಲಿಕ್ಕೆ ಮತ್ತು ಆ ಮತದಾರರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಈಗ ಮತದಾರರಿಗೆ ಅವರೆಲ್ಲ ನಾನು ವಿನಂತಿ ಮಾಡ್ತೀನಿ. ಈಗ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೀನೋ, ಇಲ್ಲಿ ಯಾವ ರೀತಿಯಾಗಿ SC ST other ಕ್ಯಾಸ್ಟನ್ನು ವಿಶ್ವಾಸ ಇಟ್ಕೊಂಡು ನಾನು 5 ವರ್ಷದ ನಡೆಸಿದ್ದೀನೋ, ಅಲ್ಲಿ ಅವಕಾಶ ಮಾಡಿಕೊಟ್ರೆ ಇಲ್ಲಿ ಯಾಕೆ ಕಂಡಿದ್ದೀನೋ ಅಲ್ಲೇ ಕಾಣ್ತಕ್ಕಂಥ ಕೆಲಸವನ್ನು ಮಾಡಿದೆ. ಇದುವರೆಗೂ ನಮ್ಮ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ SC STಗೆ ಒಂದು ಕಾರ್ ಕೊಡಿಸಿದ್ದಿಲ್ಲ. ನಾನು ಕೊಡಿಸಿದ್ದೀನಿ ಕಾರ್ಗಳು, SCಗಳಿಗೂ ಕೊಡಿಸಿದ್ದೀನಿ, STಗಳಿಗೂ ಕೊಡಿಸಿದ್ದೀನಿ, ಫ್ರೀಯಾಗಿ ಕೊಡಿಸಿದ್ದೀನಿ ನಾನು. ಆ ಕೆಲಸವನ್ನು ಮಾಡಿದೆ, ಆ ಕೆಲಸವನ್ನು ಅದನ್ನು ಅಲ್ಲಿ ಮಾಡ್ತೀನಿ ನಾನು.
ಸರಿ ಸರ್, thank you, ತುಂಬ ಧನ್ಯವಾದಗಳು ಇಷ್ಟೊತ್ತಿನವರೆಗೆ ನಮ್ಮ News43 ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತು ನಿಮ್ಮ ಸಮಯವನ್ನು ಆ ಸಂಡೂರಿನ ಮತ ಬಾಂಧವರ ಬಗ್ಗೆ ತಾವು ಇಟ್ಕೊಂಡಿರ್ತಕ್ಕಂಥ ಕಾಳಜಿ, ವಿಶ್ವಾಸ ಮತ್ತು ಇಲ್ಲಿ 5 ವರ್ಷದಲ್ಲಿ ಮಾಡಿರ್ತಕ್ಕಂಥ ಹೋರಾಟದ ಪ್ರತಿಫಲದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು, ಅದೇ ರೀತಿ ಅಲ್ಲಿ ವಂಚಿತಗೊಂಡಿರ್ತಕ್ಕಂಥ ಅಭಿವೃದ್ಧಿಗಳನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಮತ್ತು ಅಲ್ಲಿ ಅವಶ್ಯಕತೆಯಾಗಿ ಬೇಕಾಗಿರ್ತಕ್ಕಂಥ ಡೆವಲಪ್ಮೆಂಟ್ ಹಾದಿಗಳನ್ನು ನಮ್ಮ News43india ಮುಖಾಂತರ ನಿಮ್ಮ ಭಾರತೀಯ ಜನತಾ ಪಕ್ಷದ ಹೈಕಮಾಂಡಿಗೆ ಆಗಿರಲಿ ಅಥವಾ ಸ್ಥಳೀಯ ಮುಖಂಡರಿಗಾಗಿರಲಿ ಮತ್ತು ಜಿಲ್ಲಾ ಮುಖಂಡರಿಗಾಗಿರಲಿ ನಮ್ಮ News43india ಮುಖಾಂತರ ಹಂಚಿಕೊಂಡಿದ್ದಕ್ಕೆ ಮತ್ತು ನಮಗೆ ಸಮಯ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್. ವೀಕ್ಷಕರೇ, ಗಮನಿಸಿದರೆ ಇಷ್ಟೊತ್ತು ಮಾತನಾಡಿರ್ತಕ್ಕಂಥ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾಗಿ ಸಂಡೂರಿನ ಉಪಚುನಾವಣೆಯ ಭಾರತೀಯ ಜನತಾ ಪಕ್ಷದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿ ಮಾತನಾಡಿರ್ತಕ್ಕಂಥ ತಿಪ್ಪೇಸ್ವಾಮಿಯವರು, ಇವರ ವಿಚಾರಗಳನ್ನು, ಇವರ ಯೋಚನೆಗಳನ್ನು, ಇವರ ವಿಶ್ವಾಸಗಳನ್ನು, ಇವರ ಹಾದಿಗಳನ್ನು, ಇವರ ಕಿಚ್ಚುಗಳನ್ನು, ಇವರ ಕ್ಷೇತ್ರಕ್ಕಾಗಿ ಇಟ್ಟುಕೊಂಡಿರ್ತಕ್ಕಂಥ ಒಂದು ಕನಸಿನ ಯೋಜನೆ ಅತಿ ಶೀಘ್ರದಲ್ಲೇ ನನಗೆ ಅವಕಾಶ ಮಾಡಿಕೊಟ್ರೆ ನನಸಾಗಿ ಮೂರುವರೆಯಿಂದ 4 ವರ್ಷ ಅವಧಿಯಲ್ಲಿ ಆ ಕ್ಷೇತ್ರಕ್ಕೆ ಅವಶ್ಯಕತೆ ಬಿದ್ದಿರ್ತಕ್ಕಂಥ ಅಭಿವೃದ್ಧಿಗಿಂತ ದಿನಪೂರನೆಗೆ ಬೇಕಾಗಿರ್ತಕ್ಕಂಥ ಅಭಿವೃದ್ಧಿಗಳನ್ನೇ is very ಇಂಪಾರ್ಟೆಂಟ್ವಾಗಿ ನಾವು ಮಾಡಿ ತೋರಿಸುವಂಥ ಕೆಲಸ ನಾನು ಮಾಡ್ತೇನೆ. 2013ರಿಂದ 2018ರವರೆಗೆ ನಾನು ಏನು ಮಾಡಿದ್ದೇನೆ ಕೆಲಸಗಳನ್ನು, ಅದೇ ರೀತಿ ಈ ಬರುವಂಥ ಉಪಚುನಾವಣೆಯಲ್ಲಿ ನನಗೆ ಅವಕಾಶ ಸಿಕ್ಕರೆ 2024ರಿಂದ 2028ರವರೆಗೆ ಏನು ಅವಶ್ಯಕತೆ ಇದೆ ಆ ಕ್ಷೇತ್ರ ಜನರಿಗೆ ಅದನ್ನು ಸಂಪೂರ್ಣವಾಗಿ ಮಾಡಿಕೊಡುವಂಥ ಕೆಲಸ ನಾನು ಮಾಡ್ತೇನೆ. ಇದಷ್ಟು ವಿಚಾರದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನೋಡ್ತಾರೆ News43india. ಜೈ ಹಿಂದ್.